ಕುಮಾರ್, ಶಿವರಾಜ್ ಕುಮಾರ್ ಅವ್ರ ಪರವಾಗಿ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು. ಸೊ ಎಲ್ಲರೂ ಕೂಡ ಯಾರ್ಯಾರು ನಮಗೆ ಸಹಕಾರವನ್ನು ಮಾಡಿದ್ದಾರೆ, ವಿರೋಧ ಪಕ್ಷದವ್ರನ್ನು ಸೇರಿಸಿ, ಯಾಕೆಂದರೆ JDS ಇದೆ, BJP ಇದೆ, ಎಲ್ಲರೂ ಕೂಡ ನಾನು ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಗೀತಕ್ಕವರು, ಶಿವಣ್ಣವರು ಇರ್ಬೋದಾಗಿತ್ತು ಇವತ್ತು. ಅವರು ನನ್ನ ಪ್ರಕಾರ ಒಂದು 5 ದಿವಸ ಆದಮೇಲೆ ಬರ್ತಾರೆ. ಕಾರಣ ಇಷ್ಟೇ, ಶಿವಣ್ಣವ್ರದ್ದು ಒಂದು ಹೆಲ್ತ್ ಇಶ್ಯೂದು ಅಡ್ರೆಸ್ ಮಾಡಬೇಕಾಗಿತ್ತು. ಹೋದ ಸತಿ ಒಂದು 2 ಡೇಸು ಆ ವಿಚಾರಕ್ಕಿದ್ರು. ಮತ್ತು ಏನು ಅಂತ ಏನು ಇದೇನಿಲ್ಲ, ಗಾಬರಿ ಏನಲ್ಲ. ಸೊ ಅದನ್ನು ನಾವು ಫಿಕ್ಸ್ ಮಾಡಿದ್ವಿ, ಇವತ್ತು ನಾಳೆ ವೈದ್ಯರನ್ನು ಅವ್ರು ನೋಡಬೇಕು ಅಂತ ಹೇಳಿ ಅದು ಫಿಕ್ಸ್ ಆಗಿತ್ತು. ಚುನಾವಣೆ ಇರೋದ್ರಿಂದ ನಾವು ಕೂಡ ಅದನ್ನು ಆ ಟೈಮಲ್ಲಿ ಮಧ್ಯೆ ತಗೊಳ್ಳೋದು ಬೇಡ ಅಂತ ಹೇಳಿ ನಾವು ತೀರ್ಮಾನವನ್ನು ಮಾಡಿದ್ವಿ. ಅದಕ್ಕೆ ಆ ರೀತಿ ಅವರು ಮತ್ತೆ ಒಂದು 4 ದಿವಸ ಆದಮೇಲೆ ಗೀತಕ್ಕವರು, ಶಿವಣ್ಣವರು ಆಮೇಲೆ ಬರ್ತಾರೆ. ಅವರು ಕೂಡ ವೈಯಕ್ತಿಕವಾಗಿ ತಮ್ಮನ್ನೆಲ್ಲ ಭೇಟಿ ಮಾಡಿ ಕೆಲವು ವಿಚಾರಗಳನ್ನು ಹಂಚ್ಕೊಳ್ತಕ್ಕಂಥ ಕೆಲಸವನ್ನು ಅವ್ರು ಮಾಡ್ತಾರೆ. ಅದನ್ನು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಅದನ್ನ ಶಿವಣ್ಣವರು ಒಂದು 4-5 ದಿವಸ ಆಗ್ಬೋದು, 4-5 ದಿವಸ ಅದನ್ನು ಮುಂದೆ ಹೇಳ್ತೀನಿ. ಭಾಳ ಸಂತೋಷದಿಂದ ನಾವೇನು ಅಂದ್ಕೊಂಡಿದ್ವಿ ಅದನ್ನು ಮೀರಿ ನಮ್ಮ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ನಮಗೆ, ನಮ್ಮ ಪಕ್ಷಕ್ಕೆ ಚುನಾವಣೆ ಮಾಡಲಿಕ್ಕೆ ನನಗೆ ಸಹಕಾರ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಅಭ್ಯರ್ಥಿ ಪರವಾಗಿ ನಾನು ಹೇಳ್ಕೊಳ್ಬೇಕಾಗ್ತದೆ. ಯಾಕೆಂದರೆ ನಾವೆಲ್ಲ ಒಂದು